ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಮಾಡಿರುವಂತಹ ವೆರೈಟಿಯಾಗಿ ಗರಿ ಗರಿಯಾಗಿರುವಂತಹ ಮಾಡಿರುವಂತಹ ಚಕ್ಲಿ, ಉದ್ದಿನ ಚಕ್ಲಿನ ಯಾವ ಥರ ಮಾಡೋದು ಏನು ಅನ್ನೋದನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬರ್ ಆಗೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಈ ರೆಸಿಪಿ ನಾನು ಮಾಡೋ ರೆಸಿಪೀಸು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ. ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳುತ್ತಾ, ಓಕೆ ಫ್ರೆಂಡ್ಸ್, ಇವಾಗ ಯಾವ ಥರ ಮಾಡೋದು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ಒಂದು ಬಂಡಲಿಗೆ ಅಳತೆ ಸ್ಪೂನ್ ಸಿಗ್ತವೆ, ಅಳತೆ ಸ್ಪೂ ಅಡುಗೆಗೆ ಅಂತಲೇ ಅಳತೆ ಸ್ಪೂನ್ ಸಿಗ್ತವೆ. ಆ ಸ್ಪೂನ್ ತೊಗೋಬೇಕು. ನಾನು ಆ ಸ್ಪೂನ್ ತೊಗೊಂಡು ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಅವಲಕ್ಕಿನ ಹಾಕ್ಕೊಳ್ಬೇಕಾಗುತ್ತೆ. ಎರಡನ್ನ ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕೆಂಪಗಾಗೋ ತನಕ, ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ನಿಮ್ಮ ಚಕ್ಲಿ ಗರಿ ಗರಿ ಆಗ್ತವೆ. ಇವನ್ನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ಇವಾಗ ತಣ್ಣಗಾಗಿದ್ದಾವೆ. ತಣ್ಣಗಾಗಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ನಾನು ಕಡಲೆ ಹಿಟ್ಟನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ಮಿಕ್ಸಿ ಆದಮೇಲೆ ಇವಾಗ ನಾವು ಫ್ರೈ ಮಾಡಿರುವಂತಹ ಉದ್ದಿನಬೇಳೆ ಹಾಗೂ ಅವಲಕ್ಕಿನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಎರಡು ಒಣಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಂಚಿನಲ್ಲಿ ಬಿಸಿ ಮಾಡಿ ನೀವು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಎರಡನ್ನೂ ಸೇರಿಸಿ ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಮೊದಲಿಗೆ ಹೇಳಿದ್ನಲ್ವ, ನಾನು ಅಳತೆ ಕಪ್ಪು ಸಿಗ್ತವೆ ಆನ್ಲೈನಲ್ಲಿ, ಅವನ್ನ ನೀವು ಬೇಕಾದರೆ ತಗೊಳ್ಬೋದು. ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಕಡಲೆ ಹಿಟ್ಟು ಹಾಗೂ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಮಿಕ್ಸಿಗೆ ಹಾಕಿ ಇಟ್ಕೊಂಡಿರುವಂತಹ ಪೇಸ್ಟ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಮಿಕ್ಸಿಗೆ ಹಾಕಿ ಇಟ್ಕೊಂಡಿರುವಂತಹ ಉದ್ದಿನಬೇಳೆ ಹಾಗೂ ಅವಲಕ್ಕಿ ಹಾಗೂ ಒಣಮೆಣ್ಸಿನ್ಕಾಯಿನ ಖಾರಕ್ಕೆ ಬೇಕನ್ಸುತ್ತೆ ಅಲ್ವಾ, ಖಾರಕ್ಕೆ ನೀವು ಮೇಲ್ಗಡೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ತೀರಲ್ವ, ಅದ್ರ ಬದಲು ಈ ಥರ ಒಣಮೆಣ್ಸಿನ್ಕಾಯಿ ಇತ್ತಂತಂದರೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಬೋದು. ಓಕೆ, ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ನಾನು ಇವಾಗ ಸ್ವಲ್ಪ ಚೆನ್ನಾಗಿ ಎರಡನ್ನೂ ಸಹ ಕಲಿಸ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜೀರಿಗೆ ಮೇನ್ ಪಾಯಿಂಟಾಗಿ ಇದಕ್ಕೆ ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಜೀರಿಗೆ ಹಾಕಿದ್ರಪ್ಪ ಅಂತಂದ್ರೆ ಅದು ಫ್ಲೇವರನ್ನೇ ಬೇರೆ ಕೊಡುತ್ತೆ. ಅದಕ್ಕೆ ನೀವು ಜೀರಿಗೆನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿವಾಗ ಓಮ್ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಬ್ಲ್ಯಾಕ್ ಸೀಡ್ಸ್ನ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನಿಮ್ಮ ಮನೆಯಲ್ಲಿ ಏನಾದರೂ ಎಳ್ಳು ಇತ್ತಂತಂದರೆ ಎಳ್ಳು ಎಳ್ಳನ್ನ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಎಳ್ಳನ್ನು ಸಹ ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಸಹ ನೋಡ್ತಾ ಇದ್ರಲ್ವ, ಎಳ್ಳನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ.
ಓಕೆ, ಇವಾಗ ಎಳ್ಳು ಹಾಕೊಂಡ್ಮೇಲೆ ಇದಕ್ಕೆ ನೀಟಾಗಿ ಸ್ವಲ್ಪ ಕಲಿಸ್ಕೊಳ್ಬೇಕಾಗುತ್ತೆ. ಹಿಟ್ಟು ಎಲ್ಲ ಚೆನ್ನಾಗಿ ಕಲಿಬೇಕಲ್ವ, ಕಲಿಯೋ ತನಕ ಸ್ವಲ್ಪ ಕಲಿಸ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಇವಾಗೇ ಕಲಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ನೀವು ಉಪ್ಪು ಹಾಕಿದ್ರಪ್ಪ ಅಂತಂದರೆ ಕಲಿಯೋದೇ ಇಲ್ಲ. ಹಿಟ್ಟಲ್ಲಿ ಹಿಟ್ಟಿನಲ್ಲೇ ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕಿದ್ಮೇಲೆ ಈ ಥರ ತಳಗ ಮೇಲೆ ತಳಗ ಮೇಲೆ ಮಾಡಬೇಕಾಗುತ್ತೆ. ಇವತ್ತಿನ ವೆರೈಟಿ ಆಗಿರುವಂತಹ ಚಕ್ಲಿ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆತಂದರೆ ಪ್ಲೀಸ್ ಸಬ್ಸ್ಕ್ರೈಬರ ಮಾಡಿ ಹಾಗೂ ಸುಪ್ರಿಯ pakashaaleಗೆ ಸಪೋರ್ಟ್ ಮಾಡಿ ಅಂತ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ, ಓಕೆ, ಇವಾಗ ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬಿಸಿ ಮಾಡಿ ಆದರೂ ಹಾಕ್ಕೊಳ್ಬೋದು, ಇಲ್ಲಪ್ಪ ಅಂತಂದರೆ ಹಾಗೆ ಸಹ ಹಾಕ್ಕೊಳ್ಬೋದು. ನಾನಿವಾಗ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಒಂದು ಹತ್ತು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಜಾಸ್ತಿ ಇತ್ತಂತಂದರೆ ಸ್ವಲ್ಪ ಗರಿ ಗರಿಯಾಗಿ ಪೊಳ್ಳಾಗಿಯೂ ಸಹ ಬರ್ತವೆ. ಟೇಬಲ್ ಸ್ಪೂನ್ ಅಷ್ಟಂದರೆ ಟೇಬಲ್ ಸ್ಪೂನ್ ಅಷ್ಟಾದರೂ ಅಳತೆ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಒಂದು ಕಪ್ ಇರುತ್ತಲ್ವ ಪಾಯಸ ಕಪ್ಲೆ, ಅದರಲ್ಲಿ ಆ ಕಪ್ಲೆ ಅರ್ಧ ಕಪ್ ಅಷ್ಟಾದರೂ ನೀವು ಎಣ್ಣೆನ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇವಾಗ ನಾನು ತುಪ್ಪ ಹಾಗೂ ಎಣ್ಣೆ ಹಾಕಿ ಈ ಥರ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಉಂಡೆ ಅದಕ್ಕೆ ಬರೋ ತನಕ ಕಲಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಹಿಟ್ಟಿಗೂ ಅದನ್ನ ಹತ್ಬೇಕಲ್ವ, ಎಲ್ಲ ಹಿಟ್ಟಿಗೂ ಹತ್ಬೇಕಲ್ವ, ಅದಕ್ಕೆ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಿಮಗೆ ತೋರಿಸ್ತಾ ಇರ್ತೀನಿ ಯಾವ ಥರ ಹಿಟ್ಟು ರೆಡಿ ಆಗಬೇಕು ಅನ್ನೋದನ್ನು. ನೋಡ್ತಾ ಇದ್ರಲ್ವ, ಈ ಥರ ಹಿಟ್ಟು ಉಂಡೆ ಮಾಡಿದರೆ ಈ ಥರ ಉಂಡೆ ಕಟ್ಟಬೇಕು, ಹಾಗಾದರೆ ರೆಡಿಯಾಗಿದೆ ಅಂತ ಅರ್ಥ. ನೋಡ್ತಾ ಇದ್ರಲ್ವ, ಈ ಥರ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿದರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಓಕೆ, ಇವಾಗ ಹಿಟ್ಟು ರೆಡಿಯಾಗಿದೆ. ನಾನು ಇವಾಗ ನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ನಿಮಗೆ ಜಿಗಿ ಎಷ್ಟು ಬೇಕಂತಂದರೆ ಒಂದು ಅರ್ಧ ಕಪ್ಪಷ್ಟಾದರೂ ಜಿಗಿನ ನೀವು ಹಾಕ್ಕೊಳ್ಬೇಕಾಗುತ್ತೆ. ಜಿಗಿ ಹಾಕಿದ್ರಪ್ಪ ಅಂತಂದರೆ ಸ್ವಲ್ಪ ಜಿಗಿ ಬರ್ತವೆ, ಚಕ್ಲಿ ಹರಿಯೋದೇ ಇಲ್ಲ. ನಿಮಗೆ ತೋರಿಸ್ತೀನಿ ಯಾವ ಥರ ಚಕ್ಲಿ ಹರಿತವೆ, ಯಾವ ಥರ ಕರೆಕ್ಟಾಗಿ ಚಕ್ಲಿ ಅದಕ್ಕೆ ಬರ್ತವೆ ಅನ್ನೋದನ್ನು. ಇವಾಗ ನಾನು ಸ್ವಲ್ಪನೇ ಸ್ವಲ್ಪ ಜಿಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಜಿ ಜಿಗಿ ಹಾಕ್ಕೊಂಡಿದ್ದೀನಿ. ಜಿಗಿ ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಳ್ತಾ ಇರಬೇಕು. ಸ್ವಲ್ಪ ಕಡಿಮೆ ಜಿಗಿ ಹಾಕ್ಕೊಳ್ಳಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ಹೆಂಗೆ ಯಾವ ಥರ ಚಕ್ಲಿ ಹರಿತಾವೆ ಅನ್ನೋದನ್ನು. ಓಕೆ, ಇವಾಗ ನಾನು ಸ್ವಲ್ಪ ಜಿಗಿ ಹಾಕ್ಕೊಂಡು ಜಿಗಿಯಲ್ಲೇ ನಾನು ಇವಾಗ ಹಿಟ್ಟು ನಾದ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಒಂದು ಸ್ವಲ್ಪ ಸ್ಪೂನ್ ತೊಗೊಂಡೆ ನಾವು ನೀವು ಜಿಗಿನ ನೀವು ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಕೈ ಸುಡುತ್ತೇ ಇರುತ್ತೆ. ಓಕೆ, ಇವಾಗ ನಾವು ಜಿಗಿ ತಣ್ಣಗಾಗಿದೆ. ಇವಾಗ ನಾನು ಫಸ್ಟು ನಾನು ಇವಾಗ ಜಿಗಿಯಲ್ಲೇ ಈ ಥರ ನಾದ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವೇ, ಈ ಥರ ಜಿಗಿಯಲ್ಲೇ ನಾದ್ಕೊಳ್ಬೇಕಾಗುತ್ತೆ. ಆವಾಗ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಏನಾಗುತ್ತೆ, ಸ್ವಲ್ಪ ಯಾವ ಥರ ಎಣ್ಣೆ ಇಡುತ್ತೆ. ಇಲ್ಲ ಅಂತಂದರೆ ಜಿಗಿ ಕಮ್ಮಿ ಆತಂತಂದ್ರೂ ಸಹ ಹರಿತಾವೆ ಹರಿತಾ ಇರ್ತವೆ. ಜಿಗಿ ಜಾಸ್ತಿ ಆತಂದ್ರೆ ಎಣ್ಣೆ ಇಡೋದಿಲ್ಲ, ಏನು ಇಡೋದಿಲ್ಲ. ಅಷ್ಟು ಚೆನ್ನಾಗಿ ಅಂತಂದರೆ ಪಳ್ಳಾಗಿ ಗರಿ ಗರಿಯಾಗಿ ಬರ್ತಾ ಇರ್ತವೆ. ನಿಮಗೆ ನೆನಪಿರಲಿ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂತಂದರೆ ಜಿಗಿ ಕಮ್ಮಿ ಇರಬಾರ್ದು. ಜಿಗಿ ಜಾಸ್ತಿ ಇತ್ತಂತಂದರೆ ಚಕ್ಲಿ ಏನೂ ಆಗೋದೇ ಇಲ್ಲ, ಸ್ವಲ್ಪ ಅರಿಯೋದಿಲ್ಲ, ಏನೂ ಆಗೋದಿಲ್ಲ. ಜಿಗಿ ಜಾಸ್ತಿನೇ ಇರಬೇಕು, ಸ್ವಲ್ಪ ಎಣ್ಣೆನೂ ಸಹ ಹಿಡಿಯೋದಿಲ್ಲ. ಜಿಗಿ ಜಾಸ್ತಿ ಇತ್ತಂದರೆ ನೀಟಾಗಿ ರೌಂಡ್ ಶೇಪಲ್ಲೇ ಬರ್ತಾ ಇರ್ತವೆ. ಓಕೆ, ಇವಾಗ ನೋಡ್ತಾ ಇದ್ರಲ್ಲ, ನಾನು ಜಿಗಿಯಲ್ಲೇ ನಾದ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಅದನ್ನ ಏನಾದರೂ ಸ್ವಲ್ಪ ರೌಂಡ್ ಶೇಪ್ ಆಗಲಿಲ್ಲ, ಹಿಟ್ಟು ಸ್ವಲ್ಪ ಈ ಥರ ಕಲೀಲ್ಲ ಅಂತಂದರೆ ಮೇಲ್ಗಡೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಹಿಟ್ಟನ್ನ ಹಿಟ್ಟನ್ನ ನಾದ್ಕೊಳ್ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ರಲ್ವ, ಇವತ್ತಿನ ರೆಸಿಪಿ ವೆರೈಟಿ ಆಗಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ please like and share like and share ಮಾಡಿ. ಓಕೆ, ಇವಾಗ ಸ್ವಲ್ಪನೇ ಸ್ವಲ್ಪ ಮೇಲ್ಗಡೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಹಿಟ್ಟನ್ನ ನಾದ್ಕೊಳ್ತಾ ಇದ್ದೀನಿ. ಇದು ನೀವು ಜಿಗಿ ಜಾಸ್ತಿ ಆತಂತಂದರೆ ಹಿಟ್ಟು ಚೆನ್ನಾಗಿ ಅಂತಂದರೆ ರೌಂಡ್ ಶೇಪಲ್ಲೇ ಬರ್ತಾ ಇರ್ತದೆ. ಜಿಗಿ ಕಮ್ಮಿ ಆಯ್ತಂತಂದರೆ ಈ ಥರ ಚಕ್ಲಿ ಎಲ್ಲ ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇರ್ತವೆ. ನೋಡ್ತಾ ಇದ್ರಲ್ವ, ಈ ಥರ ನಾನು ಹಿಟ್ಟನ್ನ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಜಿಗಿ ಕಮ್ಮಿ ಆತಂತಂದ್ರೂ ಈ ಥರ ರೌಂಡ್ ಶೇಪಲ್ಲಿ ಬರೋದೇ ಇಲ್ಲ. ಜಿಗಿ ಜಾಸ್ತಿ ಆತಂತಂದರೆ ಬೇಗನೆ ರೌಂಡಲ್ಲೇ ಆಗಿಬಿಡುತ್ತೆ, ಹಿಟ್ಟು ಚ ಬೇಗನೆ ರೆಡಿಯಾಗುತ್ತೆ. ಇವಾಗ ನಾನು ರೌಂಡಾಗಿ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ಚಕ್ಲಿ ಪಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಚಕ್ಲಿ ಪಾವಿಗೆ ಹಿಟ್ಟೆಲ್ಲ ಹಾಕಿ ಮೇಲ್ಗಡೆ ಪಾವು ಮುಚ್ಚಳ ಇರುತ್ತೆ ಅಲ್ವಾ, ರೌಂಡಾಗಿ ತಿರು ನಾವು ಚಕ್ಲಿ ತಿರುತ್ತೆ ತಿರುತ್ತಾ ಇರ್ತೀವಲ್ಲ, ಈ ಮುಚ್ಚಳ ತೊಗೊಂಡು ಇದಕ್ಕೆ ಮುಚ್ತಾ ಇದ್ದೀನಿ. ಓಕೆ, ಇವಾಗ ಇದಕ್ಕೆ ಮುಚ್ಚಿದ್ದಾಯಿತು. ಇವಾಗ ನಾನು ಚಕ್ಲಿ ನಿಮಗೆ ಒತ್ತಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗುತ್ತೆ ಅಂತಂದರೆ, ಜಿಗಿ ಕಮ್ಮಿ ಆದರೆ ಯಾವ ಥರ ಆಗುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಚಿ ಚಕ್ಲಿ ಜಿಗಿ ಕಮ್ಮಿ ಆತಂದರೆ ಯಾವ ಥರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ನೋಡ್ತಾ ಇದ್ರಲ್ವ, ಈ ಥರ ಕಟ್ ಕಟ್ ಆಗ್ತಾ ಇರ್ತವೆ ನೋಡಿ, ಈ ಥರ ಕಟ್ ಕಟ್ ಆಗ್ತಾ ಇರ್ತವೆ. ಜಿಗಿ ಜಾಸ್ತಿನೇ ಇರಬೇಕು ಸ್ವಲ್ಪ. ನಾನಿವಾಗ ಇನ್ನೊಂದು ಸ್ವಲ್ಪನೂ ಸಹ ಹಿಟ್ಟನ್ನ ನಾದ್ಕೊಳ್ತೇನೆ. ನೋಡ್ತಾ ಇದ್ರಲ್ವ, ಈ ಥರ ಜಿಗಿ ಕಮ್ಮಿ ಆತಂದರೆ ಈ ಥರ ಚಕ್ಲಿ ಕಟ್ ಕಟ್ ಆಗ್ತಾ ಇರ್ತವೆ. ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲೇ ಬರ್ತಾ ಇರ್ತವೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಜಿಗಿ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ಹಾಗಾದರೆ ಸ್ವಲ್ಪನೂ ಕಟ್ಟಾಗೋದಿಲ್ಲ. ನೀವು ಹೇಳಿದ ಪ್ರಕಾರನೇ ಚಕ್ಲಿ ರೆಡಿ ಆಗ್ತಾ ಇರ್ತವೆ. ನೋಡಿ, ಇವಾಗ ನಾನು ಇವಾಗ ಈ ಥರ ನಿಮಗೆ ತೋರಿಸ್ಬೇಕಂತಲೇ ನಾನು ಸ್ವಲ್ಪ ಜಿಗಿ ಕಡಿಮೆನೇ ಹಾಕ್ಕೊಂಡೆ, ಮೇಲ್ಗಡೆ ನೀರು ಹಾಕಿ ಹಾಕಿ ನಾದ್ಕೊಂಡೆ. ಇವಾಗ ನಾನು ಇವಾಗ ನಿಮಗೆ ತೋರಿಸಿದ ಮೇಲೆ ಇವಾಗ ಒಂದು ಸ್ವಲ್ಪ ನಾನು ಇಷ್ಟೇ ಚಕ್ಲಿನ ಒತ್ತಿ ಆಮೇಲೆ ನಾನು ಹಿಟ್ಟನ್ನ ಇನ್ನೊಂದು ಸರಿ ಸಹ ಸ್ವಲ್ಪ ಜಿಗಿ ಹಾಕ್ಕೊಂಡು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನಾದ್ಕೊಳ್ತೀನಿ. ಹಾಗಾದರೆ ಕರೆಕ್ಟಾಗಿ ಅಳತೆಯಲ್ಲಿ ಬರ್ತಾ ಇರ್ತವೆ. ಓಕೆ, ನೋಡ್ತಾ ಇದ್ರಲ್ಲ, ಇನ್ನೊಂದು ಸರಿ ಸಹ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗ್ತಾಯಿದೆ. ಸ್ವಲ್ಪ ನಾವು ಇದರಲ್ಲಿ ಹಿಟ್ಟು ಹಾಕಿರ್ತೀವಲ್ವ ಪಾವಲಲ್ಲಿ, ಆ ಹಿಟ್ಟು ಎಲ್ಲ ಆಗೋಗೋ ತನಕ ಒತ್ತಬೇಕಾಗುತ್ತೆ. ಇವಾಗ ನಾನು ಆ ಪ್ಲೇಟ್ನ ಆ ಕಡೆ ಇಟ್ಟು ಇವಾಗ ಇನ್ನೊಂದು ಪ್ಲೇಟ್ ತೊಗೊಂಡು ಸ್ವಲ್ಪ ಬಿಸಿನೀರು ಹಾಕಿ ಹಿಟ್ಟು ನಾದ್ಕೊಳ್ಬೇಕಾಗುತ್ತೆ. ನಿಮಗೂ ಸಹ ಹೇಳ್ತಾ ಇದ್ದೀನಿ, ಬಿಸಿನೀರು ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ಹಿಟ್ಟು ನಾದ್ಕೊಂಡ್ಮೇಲೆ ಇವಾಗ ನೋಡಿ ಸ್ವಲ್ಪನೂ ಎಲ್ಲಿ ಕಟ್ಟ ಆಗ್ಲಾರ್ದನೆ ಚಕ್ಲಿ ಯಾವ ಥರ ಬರ್ತಾ ಇದ್ದಾವೆ ಅಂತಂದರೆ ರೌಂಡ್ ಶೇಪಲ್ಲಿ, ನಿಮ್ಗೆ ಯಾವ ಶೇಪಲ್ಲಿ ಬೇಕನ್ಸುತ್ತೋ ರೌಂಡ್ ಶೇಪಲ್ಲಾದರೂ ಇಲ್ಲ ಉದ್ದುದ್ದಕ್ಕಾದರೂ ಚಕ್ಲಿನ ರೆಡಿ ಮಾಡ್ಕೊಳ್ಬೋದು. ಸ್ವಲ್ಪನೂ ಎಣ್ಣೆ ಇಡೋದಿಲ್ಲ, ಏನೂ ಇಲ್ಲ. ಹಾಗೆ ಪಳ್ಳ ನೀವು ಕೈಲೇ ಈ ಥರ ಪ್ರೆಸ್ ಮಾಡಿದರೆ ಸಾಕು, ಹಾಗೆ ಮುರಿದೋಗುತ್ತೆ, ಮುರಿದೋಗ್ತವೆ, ಅಷ್ಟು ಚೆನ್ನಾಗಿ ಆಗ್ತವೆ. ಇವಾಗ ನಾನು ಮತ್ತೆ ಸಹ ನಿಮಗೆ ಚಕ್ಲಿನ ಈ ಥರ ರೆಡಿ ಆಗಿದೆ ಅಲ್ವಾ, ಸ್ವಲ್ಪನೂ ಕಟ್ಟಾಗಲ್ಲ ಏನೂ ಆಗ್ಲಾರ್ದ ಚಕ್ಲಿ ರೆಡಿ ಆಗಿದ್ದಾವೆ. ನೋಡ್ತಾ ಇದ್ರಲ್ಲ, ಇವಾಗ ಎಣ್ಣೆ ಬಿಸಿಯಾಗಿದೆ, ಎಣ್ಣೆಯಲ್ಲಿ ನಾನು ಚಕ್ಲಿನ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಂತಂದರೆ ಅಷ್ಟು ಚೆನ್ನಾಗಾಗಿದ್ದಾವೆ ಚಕ್ಲಿ. ಓಕೆ, ಇವಾಗ ಎಣ್ಣೆಯಲ್ಲಿ ಹಾಕಿದ್ರೂ ಸಹ ನಿಮ್ಗೆ ಜಿಗಿ ಕಮ್ಮಿ ಆತಂದರೆ ಎಣ್ಣೆಯಲ್ಲಿ ಹಾಕಿದರೆ ಹಾಗೆ ಬಿಟ್ಕೊಳ್ತವೆ, ಏನು ಅಂತಂದರೆ ಅರ್ಧ ಅರ್ಧ ಹೋಗ್ಬಿಡ್ತವೆ. ಇವಾಗ ನೋಡಿ ಜಿಗಿ ಕಮ್ಮಿ ಆದ್ರೂ ನೋಡಿ, ಕರೆಕ್ಟಾಗಿ ಬಿಸಿನೀರು ಹಾಕಿ ನಾದ್ಕೊಂಡಿದ್ನಲ್ವ, ಎಷ್ಟು ಚೆನ್ನಾಗಂತಂದರೆ ರೌಂಡ್ ಶೇಪಾಗಿ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ನೋಡ್ತಾ ಇದ್ರಲ್ಲ, ಅಂಗಡಿಯಲ್ಲಿರುವಂತಹ ಚಕ್ಲಿ ಥರನೇ ಆಗಿದೆ. ಇವತ್ತು ನಾನು ಮಾಡಿರುವಂತಹ ಉದ್ದಿನ ಚಕ್ಲಿನ ಎಷ್ಟು ಚೆನ್ನಾಗಂತಂದರೆ ಗರಿ ಗರಿಯಾಗಿರುವಂಥ ಉದ್ದಿನ ಚಕ್ಲಿ ರೆಡಿಯಾಗಿದ್ದಾವೆ. ನಾ ಇನ್ನೊಂದು ಸೈಡ್ ಸಹ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಯಾವ ಥರ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ನಿಮಗೆ ನೋಡಿದ್ರಪ್ಪ ಅಂತಂದರೆ ಪರ್ಫೆಕ್ಟಾಗಿ ಚಕ್ಲಿ ಮಾಡೋದನ್ನು ನೀವು ತುಂಬ ಸುಲಭವಾಗಿ ಕಲಿತೀರಾ. ಓಕೆ, ಇವಾಗ ಚಕ್ಲಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಂತಂದರೆ ಕೆಂಪಗಾಗಿ ರೋಸ್ಟಾಗಿ ಆಗಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ಚಿಕ್ ಚಕ್ಲಿ ಹಾಕಿದ ತಕ್ಷಣವೇ ಈ ಥರ ತಕ್ಕೊಳ್ಬಾರ್ದು, ಸ್ವಲ್ಪ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಹಾಗಾದರೆ ಚಕ್ಲಿ ತುಂಬ ಸುಲಭವಾಗಿ ಗರಿ ಗರಿಯಾಗಿ ಆಗ್ತವೆ. ಓಕೆ, ಇವಾಗ ರೆಡಿ ಆಯಿತು. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಆಗಿದ್ದಾವೆ ಅಂತಂದರೆ ನಾನು ನಿಮಗೆ ಒಂದು ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಜಾಸ್ತಿ ಪ್ರೆಸ್ ಮಾಡ್ತಾ ಇದ್ದೆ, ಸ್ವಲ್ಪನೇ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ, ಹಾಗೆ ಮುರಿದೋಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮುರಿದೆ ಅಂದರೆ ಸ್ವಲ್ಪನೂ ಎಲ್ಲಿನೂ ಸಹ ಕಟ್ಟಾಗ್ಲಾರ್ದನೇ ಇಲ್ಲ, ಅಷ್ಟು ಚೆನ್ನಾಗಾಗಿದ್ದಾವೆ. ಇವತ್ತಿನ ರೆಸಿಪಿ ಚಕ್ಲಿ ಇಷ್ಟ ಆಯ್ತಂತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ. ನಾವು ಮಾಡೋ ಹೊಸ ಹೊಸ ರೆಸಿಪಿ ಹಾಗೂ ವಿಡಿಯೋಸ್ ನಿಮಗೆ ಬರ್ತಾ ಇರ್ತವೆ. ಪ್ಲೀಸ್ ಸುಪ್ರಿಯ pakashaaleಗೆ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಓಕೆ ಫ್ರೆಂಡ್ಸ್, ಮುಂದಿನ ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. Okay, bye bye. Okay friends, ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. Okay, bye bye.